ನಮಸ್ಕಾರ, ನಮ್ಮ ಹೆಸರು ಶಶಿಕುಮಾರ್ ಅಂತ. ನಮ್ಮದು Bhatrakupa, Bethamangala, K G F taluk, Bangarpet, Kolar district.
ಅಣ್ಣ, ಈ- ಈಗ ವೈ ಕೆ ಲ್ಯಾಬ್ರೇಟರಿ ಪ್ರಾಡಕ್ಟ್ನ ನೀವು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ?
ನಾವು ಈ ವರ್ಷ ಯೂಸ್ ಮಾಡ್ತಿರೋದು ಸರ್.
ಈ ವರ್ಷದಿಂದನೇ ಯೂಸ್ ಮಾಡ್ತಾ ಇರೋದು.
ಈ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ.
ಇದೇ ಬೆಳೆಗೆ ಸ್ಟಾರ್ಟ್ ಮಾಡಿರೋದ್ರೆ ಇದಕ್ಕೆ ಮುಂಚೆ ಬೇರೆ?
ಇಲ್ಲ ಇಲ್ಲ, ಇನ್ನೂ ಎರಡು ಬೆಳೆ ಇದೆ ನಮ್ಮದು.
ಹಾಂ
ಒಂದು ಶಾಂಪಲ್ ಸ್ಟೇಜು, ಇನ್ನೊಂದು ಒಂದು ತಿಂಗಳ ಮೇಲೆ ಆಗಿದೆ.
ಹಾಂ ಹಾಂ
ಇದು ಇವಾಗ ಯೂಸ್ ಮಾಡ್ತಾಯಿದ್ವಿ. ಇದ್ರಿಗೊಂದು ಇಪ್ಪತ್ತು ದಿವಸ ಆಗಿದೆ.
ಇದಕ್ಕೆ ಒಂದು ಇಪ್ಪತ್ತು ದಿವಸ ಆಗಿದೆ.
ಹಾಂ ಹೌದು.
ಇದಕ್ಕೆ ಏನೇನು ಯೂಸ್ ಮಾಡಿದ್ದೀರಾ ಇಲ್ಲಿವರೆಗೂ?
ಇದ್ರಿಗೆ ನೋಡಿ ಸರ್, ಇದು ಯೂಸ್ ಮಾಡಿದ್ದೀವಿ ಐರಿಚ್ಚು ಮತ್ತು Rootex ಅಂತ.
ಹಾಂ, Hirich ಮತ್ತು Rootex.
Rootex
ಹ್ಞೂ, Hirich Rootex ಎರಡು ಯೂಸ್ ಮಾಡಿದ್ದೀರಾ.
ಇವೆರಡು ಯೂಸ್ ಮಾಡಿದ್ದೀವಿ. ಹಾಂ, ಇದ್ರಿಗೆ ಯೂಸ್ ಮಾಡಿದ್ದೀವಿ.
ಏನು ಏನು ಎಷ್ಟು ಯಾವ ಸ್ಟೇಜಿಂದ ಯೂಸ್ ಮಾಡಿದ್ದೀರಾ Rootex Hirich?
ಇದ್ರ ಸ್ಟಾರ್ಟಿಂಗ್ ಸ್ಟೇಜಿಂದನೂ ಯೂಸ್ ಮಾಡಿದ್ದೀವಿ.
ಸ್ಟಾರ್ಟಿಂಗ್ ಸ್ಟೇಜಿಂದ.
ಸ್ಟಾರ್ಟಿಂಗ್ ಸ್ಟೇಜಿಂದನೂ ಯೂಸ್ ಮಾಡಿದ್ದೀವಿ.
ಹಾಂ
ಒಂದು ವಾರ ಆದಮೇಲೆ ಸ್ಟಾ Rootex ಮತ್ತು Hirich ಬಿಟ್ಟಿದ್ದೀವಿ.
ಹಾಂ
ಚೆನ್ನಾಗಿ ವೈಟ್ ರೂಟ್ಸ್ ಎಲ್ಲ ಚೆನ್ನಾಗಿ ಹೋಯ್ತು.
ಓಕೆ.
ಅಷ್ಟೊಂದು ನಾರುಗಳೆಲ್ಲ ಹೋಗಿ ಸತ್ತಿಲ್ಲ, ಚೆನ್ನಾಗಿ ಅಂಟ್ಕೊಂಡಿದೆ.
ಹಾಂ ಹಾಂ ಹ್ಞೂ
ಮತ್ತು ಇನ್ನೊಂದು ಸಲ ಬಿಟ್ಟಾಗ ಈ ಲಾಕೆಲ್ಲ ಚೆನ್ನಾಗಿ ಓಪನ್ ಆಗಿದೆ.
ಹಾಂ
ಸ್ವಲ್ಪ ಜ ಚೆನ್ನಾಗಿ ಅನಿಸಿದೆ ನಮಗೆ.
ಹ್ಞೂ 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 ಬ್ರಾಂಚಸ್ ಎಲ್ಲ ಚೆನ್ನಾಗಿ ಓಪನ್ ಆಗಿದೆಯಾ?
ಹಾಂ, ಬ್ರ್ಯಾಂಚಸ್ ಎಲ್ಲ ಚೆನ್ನಾಗಿ ಓಪನ್ ಆಗಿದೆ.
ಹ್ಞೂ
ಫ್ಲವರ್ ಸೆಟ್ಟಿಂಗ್ ಇವಾಗ ಬರ್ತಾ ಇದೆ.
ಹಾಂ,
ಇನ್ನು ಒಂದು ಸರಿ ಸ್ಪ್ರೇ ಮತ್ತು ಇವಾಗ ಮಾಡ್ತೀವಿ.
ಸ್ಪ್ರೇ ಈಗ ಮಾಡ್ತೀರಾ?
ಹಾಂ, ಸ್ಪ್ರೇ ಇವಾಗ ಮಾಡ್ತೀವಿ.
ಹಾಂ ಹಾಂ ಈಗ Rootex Hirich ತುಂಬ ಯೂಸ್ ಆಗಿದೆ ನಿಮಗೆ.
ಯೂಸ್ ಆಗಿದೆ ಸ್ಪ್ರೇಗೆ ನಾವು.
ಹಾಂ, ಪ್ರತಿಯೊಬ್ಬ ರೈತರಿಗೂ ಯೂಸ್ ಆಗ್ಬೋದಲ್ವಾ?
ಆಗುತ್ತೆ ಆಗುತ್ತೆ ಸರ್.
ಹಾಂ, ಅಲ್ಲ ನಿಮಗೆ ಚೆನ್ನಾಗಿ ಅನಿಸಿದೆಯಲ್ಲ Rootex?
ಹ್ಞೂ, Rootex ಇದು ಚೆನ್ನಾಗಿ ಅನಿಸಿದೆ. Rootex Hirich ಚೆನ್ನಾಗಿ ಅನಿಸಿದೆ.
ಹಾಂ
ಬೇರೆ ತೋಟ ಎಲ್ಲ ಬಿಟ್ಟಿದ್ದೀವಿ ನಾವು. ಇವಾಗ ಒಂದು ತೋಟ ಶಾಂಪಲ್ ಇದೆ, ಎಲ್ಲ ಚೆನ್ನಾಗಿದೆ ಆ ತೋಟ ಎಲ್ಲ.
ಹಾಂ ಹಾಂ
ಅದಕ್ಕೆ ಇದಕ್ಕೂ ಅದೇ ಯೂಸ್ ಮಾಡ್ತಾಯಿದ್ವಿ, ಮಾಡಿದ್ವಿ.
ಅದಕ್ಕೆ ಇದನ್ನು ಕಂಟಿನ್ಯೂ ಮಾಡಿದ್ದೀರಾ. ಚೆನ್ನಾಗಿ ಸ್ಟಂಪ್ಸು ಡೆವಲಪ್ಮೆಂಟು ಫ್ಲವರ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿ ಆಗಿದೆಯಲ್ಲ?
ಹ್ಞೂ, ಬ ಚೆನ್ನಾಗಾಗಿದೆ, ಎಲ್ಲ ಚೆನ್ನಾಗಿದೆ.
ಹ್ಞೂ, ಫ್ಲವರ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿ ಆಗಿದೆಯಲ್ಲ ನಿಮಗೆ?
ಹಾಂ, ಅದರಲ್ಲಿ ಚೆನ್ನಾಗಾಗಿದೆ.
ಹ್ಞೂ,
ಇದರಲ್ಲಿ ಇವಾಗ ಸ್ಪ್ರೇ ಮಾಡಬೇಕು. ಫ್ಲವರ್ ಸೆಟ್ಟಿಂಗ್ಸ್ಗೆಲ್ಲ ಚೆನ್ನಾಗಿ
ಓಕೆ. ಹ್ಞೂ ಹ್ಞೂ ಎಲ್ಲ ನಾರುಗಳು ಚೆನ್ನಾಗಿ ಅಂಟ್ಕೊಂಡಿದೆ.
ಅಂಟ್ಕೊಂಡಿದ್ದಾವೆ.
ಹ್ಞೂ
ಈ ಟೈಮಲ್ಲಿ ನಾರುಗಳು ಅಂಟಿಸೋದೇ ಕಷ್ಟ ಅಂಥದ್ದು ನಮಗೆ ಸ್ವಲ್ಪ ಚೆನ್ನಾಗಿ ಆಗಿದೆ ಈ ಟೈಮ್.
ಹಾಂ ಹಾಂ ಹಾಂ
ಹೋದ ವರ್ಷ ಇದೇ ಇದರಲ್ಲಿ ಅರ್ಧ ಇಲ್ಲ, ಅರ್ಧ ಇಲ್ಲ.
ಅರ್ಧ ಇಲ್ಲ ನಾರುಗಳು. ಹಾಂ, ಅಂಥದ್ರಲ್ಲಿ.
ಹಾಂ, ಈ ಸಲ.